ಮಂಗಳೂರಿನ ಕ್ಯಾಥೋಲಿಕ್ ಶಿಕ್ಷಣ ಮಂಡಳಿಯ ಅಧೀನಕ್ಕೆ ಒಳಪಟ್ಟ ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜು ಕರ್ನಾಟಕ ಸರ್ಕಾರದ ಅನುಮೋದನೆಯೊಂದಿಗೆ ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಯುಜಿಸಿಯಿಂದ ಮಂಗಳೂರು ವಿಶ್ವವಿದ್ಯಾನಿಲಯ ಅಧೀನಕ್ಕೊಳಪಟ್ಟ ಸ್ವಾಯತ್ತ ಕಾಲೇಜೆಂದು ಘೋಷಿಸಲ್ಪಟ್ಟ ಹಿನ್ನೆಲೆಯಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಸ್ವಾಯತ್ತ ಸ್ಥಾನಮಾನದ ಉದ್ಘಾಟನಾ ಸಮಾರಂಭವನ್ನು ಸಂಭ್ರಮದಿಂದ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ bengaluru ಮಹಾನಗರ ಮೆಟ್ರೋಪೊಲಿಟನ್ ಧರ್ಮ ಪ್ರಾಂತ್ಯದ ಆರ್ಚ್ ಬಿಷಪ್ ಪರಮಪೂಜ್ಯ ಡಾಕ್ಟರ್ ಪೀಟರ್ ಮಜಾದೋ ಅವರು ತಮ್ಮ ಆಶೀರ್ವಚನದ ನುಡಿಗಳಲ್ಲಿ ಮಾತನಾಡಿ, ಜನರು ವಿಮರ್ಶಾತ್ಮಕ ಚಿಂತನೆ, ಜೀವನ ಪರ್ಯಂತ ಕಲಿಕೆಯ ಬಗ್ಗೆ ಒಲವು, ಸಮರ್ಪಕ ಸಂವಹನ ಹಾಗೂ ಆವಿಷ್ಕಾರಕ್ಕೆ ಕಾರಣವಾಗುವಂತಹ ಶಿಕ್ಷಣ ದೊರೆತಲ್ಲಿ ಇತಿಹಾಸ ಸೃಷ್ಟಿಸಬಹುದು ಎಂದು ಹೇಳಿ ಕಾಲೇಜಿಗೆ ಸಂಬಂಧಿಸಿದ ಎಲ್ಲ ವ್ಯಕ್ತಿಗಳ ಮೇಲೂ ದೇವರ ಕೃಪೆ ಇರಲಿ ಎಂದು ಆಶೀರ್ವಾದ ನೀಡಿದರು. ಸ್ವಾಯತ್ತ ಕಾಲೇಜಿನ ಲಾಂಛನವನ್ನ ಹಾಗೂ ಪರಿಷ್ಕರಿಸಲಾದ ಕಾಲೇಜು ವೆಬ್ಸೈಟ್ ಅನ್ನು ಬಿಡುಗಡೆಗೊಳಿಸಲಾಯಿತು.
ಒಂದು ಹೂವು ಹೂವಾಗುವುದು ತನಗಸಲ ಇತರಿಗೋಸ್ಕರ. ಅದೇ ರೀತಿಯಲ್ಲಿ ನಾವು ಕೂಡ we should communicate communicate ನಾವು ಇತರರಿಗೆ ನಾವು ಹೇಳ್ಕೊಡ್ಬೇಕು, ನಮ್ಮ ಅನುಭವವನ್ನು ಹಂಚಿಕೊಳ್ಬೇಕು ಮತ್ತು ಮುಂದೆ ಬರುವಂತಹ ಜನಾಂಗಕ್ಕೆ ನಾವು ಕೂಡ ಶಕ್ತಿಯುಳ್ಳ ಸೆಂಟ್ ಫಿಲೋಮಿನಾ ಅಂದರೆ ಶಕ್ತಿ ಕೊಡುವರು ಮತ್ತು ಈ ಸಬಲೀಕರಣ ಮಾಡುವಂಥದ್ದು ಆಗಬೇಕು ಅಂದ್ಕೊಂಡು ಅದರ ಅರ್ಥ. ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ಇಲ್ಲಿ ನಡೆಯುವಂತಹ ಪ್ರೀತಿಯ ಮಕ್ಕಳೇ, ಸಭಿಕರೇ, ಬಹಳ ಸಂತೋಷದಿಂದ ನಾನು ಕೂಡ ಬಂದಿದ್ದೇನೆ. ಮತ್ತು ದೇವರ ಆಶೀರ್ವಾದ, ಸಂತ ಫಿಲೋಮಿನಾ ಒಂದು ಸ್ತ್ರೀಯಾಗಿ ತನ್ನ ಜೀವನದಲ್ಲಿ ಸಾಧಿಸಿದಂಥದ್ದು ಈ ನಮ್ಮ ಕಾಲೇಜಲ್ಲಿ ನಮ್ಮ ಗಂಡಸರು ಹಾಗೂ ಹೆಂಗಸರು ಜೊತೆಗೆ ನಾವು ಕೂಡ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಈ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ, ಯಾಕೆ ಅಂತಾರಾಷ್ಟ್ರದಲ್ಲಿ ಕೂಡ ನಾವು ಒಂದು ರೀತಿಯಲ್ಲಿ ನಾವು ಕೂಡ ನಮ್ಮ ಕಲಿಕೆಯನ್ನು ಉಪಯೋಗ ಮಾಡಿಕೊಂಡು ದೇವ ದೇವರಿಗೆ ಹಾಗೂ.